ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಹಸಿ ಕಡ್ಲಿಕಾಳನ್ನು ಉಪಯೋಗಿಸ್ಕೊಂಡು ಪಲ್ಯ ಮಾಡ್ತಿದ್ದೇನೆ ರೀ. ಈ ಕಡ್ಲಿಕಾಳನ್ನು ನೆನೆಸೋದು ಬ್ಯಾಡ್ರಿ ಮತ್ತು ಸಪ್ರೇಟಾಗಿ ಕುದಿಸೋದು ಬ್ಯಾಡ್ರಿ, ಡೈರೆಕ್ಟ್ ಪಲ್ಯನ ಮಾಡ್ಕೋಬೋದು ರೀ. ಇದು ಕಡ್ಲಿ ಗಿಡದಿಂದ ಬಿಡಿಸಿದಂತಹ ಕಡ್ಲಿಕಾಳು ರೀ. ಈಗ ಕಡ್ಲಿಕಾಳು ಸೀಸನ್ ಇರೋದ್ರಿಂದ ಈ ಥರ ಪಲ್ಯ ಮಾಡ್ಕೊಂಡ್ರೆ ಬಹಳ ರುಚಿಯಾಗಿರುತ್ತೆ ರೀ. ಈಗ ನೋಡಿರಿ, ನಾವು ಒಂದು ಪಾತ್ರೆಗೆ ಒಂದು 3ರಿಂದ 4 ಟೇಬಲ್ ಸ್ಪೂನು ಎಣ್ಣೆ ಕಾಯಕ್ಕೆ ಇಟ್ಟಿದ್ರಿ. ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊತೇನೆ ರೀ. ಸಾಸಿವೆ ಜೀರಿಗೆ ಚಟಪಟ ಅಂದ ತಕ್ಷಣ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೊತೇನೆ ರೀ. ಕರ್ಬೇವಿನ ಸೊಪ್ಪು ಸಿಡಿದ ತಕ್ಷಣ ಸ್ವಲ್ಪ ಇಂಗನ್ನು ಹಾಕೊತೇನೆ ರೀ. ಇಂಗು ಫ್ರೈ ಆದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊತೇನೆ ರೀ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕ್ರಿ. ಇದು ಫ್ರೈ ಆದಮೇಲೆ ನಾನು ಇದಕ್ಕೆ 2ರಿಂದ 3 ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡೇನಿ ರೀ ಸಣ್ಣದಾಗಿ. ಉಳ್ಳಾಗಡ್ಡಿನೂ ಕೂಡ ಇದಕ್ಕೆ ಸೇರಿಸ್ಕೊತಾನೆ ರೀ. ನೋಡಿರಿ ಸ್ನೇಹಿತರೆ, ಈ ಉಳ್ಳಾಗಡ್ಡಿ ಕಂದು ಬಣ್ಣ ಬರೋವರೆಗೂ ನಾವು ಬೇಯಿಸ್ಕೋಬೇಕ್ರಿ. ಇದು ಪೂರ್ತಿ ಕಂದು ಬಣ್ಣ ಬಂದಮೇಲೆ ನಾವು ಇದಕ್ಕೆ ಟೊಮೆಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ ಹಾಕೋತಾ ಹೋಗೋಣ ರೀ. ಈಗ ನಾನು ಖಾರಕ್ಕೆ 5ರಿಂದ 6ರಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಇವು ಭಾಳ ಖಾರ ಇರೋದ್ರಿಂದ 1/4 ಕೆಜಿ ಕಡ್ಲೆಕಾಳು ಪಲ್ಯಕ್ಕೆ ಇಷ್ಟು ಖಾರ ಸಾಕಾಕೈತ್ರಿ. ನಾನು ಇದಕ್ಕೆ ಸ್ವಲ್ಪ ಟೊಮೆಟೊ ಹಣ್ಣನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದನ್ನು ಇದಕ್ಕೆ ಹಾಕೊತಾನೆ ರೀ. ಇದೆಲ್ಲ ಬೆಂದಾಗಿಂದ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಬೇಯಿಸ್ಕೊತಾನೆ ರೀ. ಇದು ಬೆಂದಾಗಿಂದ ಮಸಾಲೆ ಪದಾರ್ಥಗಳನ್ನು ಒಂದೊಂದು ಹಾಕೋತಾ ಹೋಗೋಣ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ನೋಡಿರಿ ಸ್ನೇಹಿತರೆ, ಈಗ ಮುಕ್ಕಾಲು ಭಾಗ ಬೆಂದತ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಂಡೆ ರೀ. ಅದ್ರ ಜೊತೆಗೇನೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕೊತಾನೆ ರೀ. ಇದನ್ನು ಹಾಕೊಂಡು ಒಗ್ಗರಣೆ ಪೂರ್ತಿ ಬೆಂದಾಗಿಂದ ಮಸಾಲೆ ಪುಡಿಗಳನ್ನು ಸೇರಿಸ್ಕೊಂಡು ಹಾಗೆ ಸುಲಿದಿಟ್ಟಂತಹ ಕಡ್ಲೆಕಾಳನ್ನು ಸೇರಿಸ್ಕೊಳ್ಳೋಣ ರೀ. ಈಗ ನಾನು 1 ಸ್ಪೂನಷ್ಟು ಗರಂ ಮಸಾಲ ಹಾಕೊಂಡ್ರಿ, 1 ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ ಹಾಕೊಂಡ್ರಿ. ಈಗ ಇದನ್ನು ನಾನು ಚೆನ್ನಾಗಿ ಎಲ್ಲನೂ ಕಲ್ಸ್ಕೊತೇನೆ ರೀ. ಈಗ ನಾನು ಕಾಳನ್ನು ಸುಲಿದಿಟ್ಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿರೋದ್ರಿ. ಇದನ್ನೇನು ಬೇಯಿಸಿಲ್ಲ ರೀ, ನಾನು ನೆನೆಸು ಇಟ್ಟಿಲ್ಲ ರೀ. ನೋಡಿರಿ, ಈ ಥರ 1/4 ಕೆಜಿ ಹಸೆ ಕಡ್ಲೆಕಾಳನ್ನ ನಾ ಇದಕ್ಕೆ ಹಾಕ್ಕೊಂಡು 2ರಿಂದ 3 ನಿಮಿಷಗಳ ಕಾಲ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತಾನೆ ರೀ. ಇದಾಗಿಂದ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಪಲ್ಯಗಳ ಪುಡಿನ ಒಂದೊಂದಾಗೇನ ಸೇರಿಸ್ಕೊತ ಹೋಗ್ತಾನೆ ರೀ. ಅದಾದಮೇಲೆ ಸ್ವಲ್ಪ ನಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡ್ತಾನೆ ರೀ. ಸ್ನೇಹಿತರೆ, ನನ್ನ ಚಾನಲ್ನ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಪಲ್ಯ ರೆಸಿಪಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳ್ಳಿನ ಪುಡಿ ಹಾಕೊಂಡ್ರಿ. ಇದು ಗುರಳ್ಳಿನ ಪುಡಿನೂ ಸ್ವಲ್ಪ ಕಲಸ್ಕೊಂಡಾಗಿಂದ ನಾವು ಪಲ್ಯಗಳಿಗೆ ಮಾಡುವಂತಹ ಪುಡಿ ಸ್ಪೆಷಲಾಗಿ ತೋರಿಸಿದ್ದೇನಲ್ರಿ, ಆ ಪುಡಿನೂ ಕೂಡ ಇದಕ್ಕೆ 2ರಿಂದ 3 ಸ್ಪೂನಷ್ಟು ಹಾಕೋಬೇಕ್ರಿ. ನಮ್ಗೆ ಗ್ರೇವಿ ಜಾಸ್ತಿ ಬೇಕಂದ್ರೆ ಆ ಪುಡಿನ ಜಾಸ್ತಿ ಹಾಕೋಬೇಕ್ರಿ. ಸ್ವಲ್ಪ ಮೀಡಿಯಮ್ ಆಗಿರಲಿ ಅಂದರೆ 2 ಸ್ಪೂನ್ ಹಾಕೊಂಡ್ರೆ ಸಾಕ್ರಿ. ನಾನೀಗ 2 ಸ್ಪೂನಷ್ಟು ಈ ಪುಡಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಡ್ರೈ ಆಗೇನ ಕಲಸ್ಕೊತಾನೆ ರೀ. ಆಮೇಲೆ ಸ್ವಲ್ಪ ಬಿಸಿನೀರು ಹಾಕ್ಕೊತಾನೆ ರೀ. ಒಂದು ತುಂಬ ಲೋಟದಷ್ಟು, ದೊಡ್ಡ ಲೋಟದಿಂದ ಒಂದು ಲೋಟದಷ್ಟು ಬಿಸಿನೀರು ಹಾಕ್ಕೊತಾನೆ. ಬಿಸಿನೀರು ಹಾಕೊಳೋದ್ರಿಂದ ಏನಾಕೈತಿ ಅಂದರೆ ರೀ, ಇವು ಕಡ್ಲೆಕಾಳು ಹಸಿ ಇರೋವು ಕಬ್ಬೇರಂಗಿಲ್ಲ ರೀ, ಚೆನ್ನಾಗಿ ಕುದಿ ಬಂದ್ಬಿಡ್ತೈತಿ. ತಣ್ಣೀರು ಹಾಕಿದ್ರೆ ಏನಾಕೈತೆ ರೀ ಸ್ನೇಹಿತರೆ, ಫುಲ್ ಎಲ್ಲ ಕಬ್ಬೇರ್ಬಿಡ್ತಾವೆ ರೀ ಅವು, ಅಂದ್ರೆ ಬೇಗ ಕುದಿಯಂಗಿಲ್ಲ ರೀ ಕಾಳು. ಹಾಗಾಗಿ ನಾನು ಇಲ್ಲಿ ಬಿಸಿನೀರನ್ನು ಯೂಸ್ ಮಾಡ್ಕೊಂಡೇನಿ ರೀ. ಇದು ಕುದಿಯುವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಂಬಿಟ್ರಿ. ಬೆಲ್ಲ ಆಪ್ಷನ್ ರೀ, ಬೇಕಂದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಾನು ಇದಕ್ಕೆ ನಮ್ಮ ಕಡೆ ಪಲ್ಯಗಳಿಗೆ ಮಾತ್ರ ಬೆಲ್ಲ ಹಾಕೇ ಹಾಕ್ತೇವೆ ರೀ. ಅದಕ್ಕೋಸ್ಕರ ನಾನು ಬೆಲ್ಲ ಹಾಕೋಣನ್ರಿ. ಹಾಕಿ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ಇದು ಗಟ್ಟಿ ಗ್ರೇವಿ ಆಕತ್ರಿ. ಈಗ ಸ್ವಲ್ಪ ಮುಚ್ಚಣಿಕೆಯನ್ನು ಮುಚ್ಚಿ ನಾನು ಒಂದು 5ರಿಂದ 6 ನಿಮಿಷ ಕುದಿಯಕ್ಕೆ ಬಿಡ್ತೇನೆ ರೀ. ಇದು ಪೂರ್ತಿ ಕುದ್ದಾಗಿಂದ ಯಾವ ರೀತಿ ಬಂತು ಅನ್ನೋದನ್ನು ತೋರಿಸ್ತೇನೆ ನೋಡಿರಿ. ಈಗ ನೋಡಿರಿ, ನಮ್ಮ ಪಲ್ಯ ಅಗದಿ ಈಸಿಯಾಗಿ ಟೇಸ್ಟಿಯಾಗಿ ರುಚಿಕರವಾದ ಹಸಿ ಕಡ್ಲೆಕಾಳು ಪಲ್ಯ ರೆಡಿ ಆಗೈತ್ರಿ. ಇದು ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಪೂರಿ, ದೋಸೆಗೂ ಬೆಸ್ಟ್ ಕಾಂಬಿನೇಷನ್ ರೀ. ಮಕ್ಕಳಿಗಂತೂ ಭಾಳ ಇಷ್ಟ ಆಕೈತ್ರಿ. ನೋಡಿರಿ ಸ್ನೇಹಿತರೆ, ಈ ಥರ ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿರಿ. ಸ್ನೇಹಿತರೆ, ಈ ವಿಡಿಯೋದೊಂದಿಗೆ ನನ್ನ ಇವತ್ತಿನ ಅಡಿಗೆಯನ್ನು ಮುಗಿಸ್ತಾ ಇದ್ದೀನಿ ರೀ. ಮತ್ತೊಂದು ರುಚಿಕರವಾದ ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.